ನಿಮಗೆ ಒಂದು ಅದ್ಭುತವಾದಂಥ ಕಾರ್ಯಸಿದ್ಧಿ ಮಂತ್ರನ ನಿಮಗೆ ತಿಳಿಸ್ತಾ ಇದ್ದೀನಿ. ನಮಗೆ ಕಾರ್ಯಸಿದ್ಧಿನೇ ನಮಗೆ ಬೇಕಾಗಿರೋದು. ಎಲ್ಲರಿಗೂ ಕಾರ್ಯಸಿದ್ಧಿ ಆದ್ರೇ ನಮ್ಮ ಕಾರ್ಯಗಳೆಲ್ಲ, ನಾವು ಒಂದೊಂದು ಕಾರ್ಯಗಳು ಮಾಡಬೇಕು ಅಂದ್ರೂ ಕಾರ್ಯಸಿದ್ಧಿ ಆಗಬೇಕು. ಕಾರ್ಯಸಿದ್ಧಿ ಇಲ್ದಿದ್ರೆ ನಾವು ಏನು ಮಾಡಿದ್ರೂ ನಮಗೆ ಸಿದ್ಧಿ ಆಗೋದಿಲ್ಲ. ನಾವು ಏನು ಒಂದು ಕಾರ್ಯ ಮಾಡುವೆ, ಎಲ್ಲರಿಗೂ ಒಂದೊಂದು ಕಾರ್ಯ ಇದ್ದೇ ಇರುತ್ತೆ. ಏನು ಕಾರ್ಯಗಳು ಇಲ್ಲ ಅನ್ನಂಗೆ ಹೇಳೋದಕ್ಕೆ ಸಾಧ್ಯವಿಲ್ಲ. ನಾವು ಕಾರ್ಯ ಅಂದರೆ ಒಂದು ಮದುವೆ ಕಾರ್ಯಕ್ಕೆ ಸಿದ್ಧಿ ಆಗ್ತೀವಿ, ಒಂದು ಮನೆ ಕಟ್ಟೋಕ್ಕೆ ಸಿದ್ಧಿ ಆಗ್ತೀವಿ, ಒಂದು ಲೋನ್ ತೆಗಿಯೋಕ್ಕೆ ಸಿದ್ಧಿ ಮಾಡ್ತೀವಿ, ಒಂದು ಜಮೀನು ಮಾರೋಕ್ಕೆ ಸಿದ್ಧಿ ಮಾಡಬೇಕು, ಮನೆ ಕಟ್ಟೋದಕ್ಕೆ ಸಿದ್ಧಿ ಮಾಡಬೇಕು, ಜಮೀನು ವ್ಯವಹಾರ, ಭೂಮಿ, ಸೈಟು ಇವೆಲ್ಲ ಒಂದು ನಮಗೆ ಸಿದ್ಧಿ ಆಗಬೇಕು ಅಂದರೆ ಸಿದ್ಧಿಯಾದಂಥ ನಮಗೆ ಒಂದು ಮಂತ್ರ ಇರಬೇಕು. ನಮಗೆ ಕಾರ್ಯಸಿದ್ಧಿ ಇಲ್ಲ ಅಂದರೆ ನಾವು ಏನು ಮಾಡಿದ್ರೂ, ಎಷ್ಟು ತಿಪ್ಪರ್ಲಾಗ ಹಾಕಿದ್ರೂ ನಮ್ಮ ಕಾರ್ಯಗಳು ಜರುಗೋದಿಲ್ಲ. ಎಷ್ಟೋ ಜನ ನೀವು ಹೇಳ್ತಿರ್ತೀರ, ಎಷ್ಟೋ ಕಾರ್ಯಗಳು ನಾವು ಏನು ಮಾಡಿದ್ರೂ ನಮ್ಮ ಕಾರ್ಯ ಮಾಡೋಕ್ಕೆ ಆಗೋದಿಲ್ಲ, ನಾವು ಏನೆಲ್ಲ ಮಾಡಿದ್ವಿ, ಏನು ಮಾಡಿದ್ರೂ ನಮ್ಮ ಕಾರ್ಯ ಸಿದ್ಧಿ ಆಗ್ತಿಲ್ಲ, ಯಾಕೆ ಏನು ಅಂತ ಕೇಳ್ತಿದ್ದೀರ. ಎಷ್ಟೋ ದುಡ್ಡುಗಳು ಕಳ್ಕೊಂಡ್ವಿ, ಏನೇನೋ ನಾವು ಮಾಡಿಸಿದ್ವಿ, ನಮ್ಮ ನಡೆಸಿದ್ವಿ, ಆದರೂ ನಮ್ಮ ಕಾರ್ಯ ಸಿದ್ಧಿ ಆಗ್ತಿಲ್ಲ ಅಂತ ಕೇಳ್ತಿದ್ದೀರ. ಅದಕ್ಕೆಲ್ಲ ನಾವು ನಮ್ಮ ಕಾರ್ಯ ಸಿದ್ಧಿ ಆಗಬೇಕು ಅನ್ನೋದಕ್ಕೆ ಯಾವ ರೀತಿಯಾಗಿ ಏನು ಮಾಡಬೇಕು ಅಂತ ನಾವು ಒಂದು ಆಲೋಚನೆ ಮಾಡಬೇಕು. ಹಲವಾರು ರೀತಿಯಲ್ಲಿ ಅದು ಅಪಾರವಾದಂಥ ದುಡ್ಡುಗಳು ಕಳ್ಕೊಂಡು ಮಾಡಿದ್ರೂ ಕೂಡ ನಮ್ಮ ಕಾರ್ಯ ಸಿದ್ಧಿ ಆಗ್ತಿಲ್ಲ ಅಂತ ಹೇಳ್ತೀರ. ಅದಕ್ಕಾಗಿ ನಾವಾಗಿ ನಾವು ಒಂದು ಸಿದ್ಧಿ ಮಾಡ್ಕೋಬೇಕು. ನಮ್ಮ ಕಾರ್ಯಗಳು ಎಷ್ಟೋ ಇರ್ತವೆ. ನಮ್ಮ ಕಾರ್ಯಗಳಲ್ಲಿ ನಾವು ಮಾಡದಿರೋ ಕಾರ್ಯಗಳು, ಕಾರ್ಯ ಮಾಡದೆ ನಾವು ಮನುಷ್ಯರೇ ಅಲ್ಲ, ಎಲ್ಲದಕ್ಕೂ ನಾವು ಕಾರ್ಯ ಮಾಡಲೇಬೇಕು. ಕಾರ್ಯಸಿದ್ಧಿ ಇದ್ರೇ ನಾವು ಬದುಕೋಕ್ಕಾಗೋದು. ಎಲ್ಲ ಕಾರ್ಯಸಿದ್ಧಿ ಇಲ್ಲ ಅಂದರೆ ನಮ್ಮ ಹತ್ರ ಏನಿದ್ದು ಕೂಡ ಸುಖ ಇಲ್ಲ. ಒಂದು ಕಾರ್ಯ ಮಾಡಬೇಕು ಅಂದ್ರೂ ನಮಗೆ ದಾರಿ ತೋರಿಸ್ಬೇಕು. ದಾರಿ ಇಲ್ದಂಗೆ ಆಗೋಗ್ಬಿಡುತ್ತೆ. ಮಾಡೋಕ್ಕೆ ಹೋದಾಗ ನಮಗೆ ಏನು ಮಾಡೋದಪ್ಪ, ಹೆಂಗೆ ಮಾಡೋದಪ್ಪ, ಯಾವ ದಾರಿನೂ ಕಾಣಿಸ್ತಿಲ್ವಲ್ಲ ಅನ್ನೋ ಥರ ನಮ್ಗಾಗ್ಬಿಡುತ್ತೆ. ಅದರಿಂದ ನಾವು ಕಾರ್ಯಸಿದ್ಧಿ ಮಾಡ್ಕೊಳ್ಳೋದ್ರಿಂದ ನಮಗೆ ಯಾರೇ ಒಂದು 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 ಬೆಟ್ಟವಾಗಿ ಬರೋದು, ಒಂದು ಹುಲ್ಗರಿಕೆನಲ್ಲಿ ನಿಮ್ಗೆ ಯಾರೋ ಸಹಾಯ ಮಾಡ್ತಾರೆ, ಒಬ್ರು ಯಾರೋ ಬಂದು ನಿಮ್ಮನ್ನು ಕರ್ಕೊಂಡೋಗಿ ದಾರಿ ತೋರಿಸ್ತಾರೆ, ಯಾರೋ ಬಂದು ನಿಮಗೆ ಪರಿಹಾರ ಮಾಡಿಕೊಡ್ತಾರೆ, ಯಾರಿಂದನೋ ನಿಮಗೆ ಅನುಕೂಲತೆ ಆಗುತ್ತೆ. ಇದೇ ಕಾರ್ಯಸಿದ್ಧಿ ಅನ್ನೋದು. ಈ ಕಾರ್ಯಸಿದ್ಧಿ ಮಂತ್ರನ ನೀವು ಜಪ ಮಾಡ್ಕೊಳ್ಳಿ. ಜಪ ಮಾಡಬೇಕಾಗಿರೋದು 10,000 ಸಲ ಜಪ ಮಾಡಬೇಕು. 10,000 ಜಪ ಮಾಡಬೇಕಾದ್ರೆ ನೀವು ಯಾವ ದಿನಗಳಲ್ಲಿ, ಈಗ ನವರಾತ್ರಿ ಬರ್ತಿದೆಯಲ್ಲ, ಆವಾಗ ನಾನು ಅದಕ್ಕೋಸ್ಕರನೇ ನಿಮಗೆ ಒಂದೊಂದು ತಿಳಿಸ್ತಾ ಇದ್ದೀನಿ. ಇನ್ನೂ ಹಲವಾರು ನಿಮಗೆ ತಿಳಿಸೋದಿತ್ತು, ಆದರೆ ನನಗೆ ಟೈಮು ಸಾಕಾಗ್ತಿಲ್ಲ. ನನಗೂ ಪೂಜೆ ಪುನಸ್ಕಾರಗಳ ಕಡೆ ನಾನು ಗಮನ ಕೊಡಬೇಕು. ಅದಾದರೂ ಕೂಡ ನಿಮಗೂ ಒಂದೊಂದು ನಾನು ತಿಳಿಸ್ತಾ ಇದ್ದೀನಿ. ಯಾಕೆ ಅಂದರೆ ಸರ್ವ ಕಾರ್ಯಗಳೇ ಮುಂಚಿತವಾಗಿ ಬೇಕಾಗಿರೋದು, ಸರ್ವ ಕಾರ್ಯಗಳೇ ಮನುಷ್ಯರಿಗೆ ಬೇಕಾಗಿರೋಂಥ ಶ್ರೇಷ್ಠವಾದಂಥ ಒಂದು ಮಂತ್ರ.
ಆ ಕಾರ್ಯ ಇಲ್ಲ ಅಂದರೆ ನಮ್ಗೆ ಏನು ಮಾಡಿದ್ರೂ ಫಲ ಸಿಕ್ಕೋದಿಲ್ಲ. ಒಂದು ಮಂತ್ರ ಹೇಳಬೇಕು ಅಂದರೂ ಕಾರ್ಯಸಿದ್ಧಿ ಆಗಬೇಕು. ಅದರಿಂದನೇ ನಮಗೆ ಬೇಕಾಗಿರೋದು ಒಂದು ಮನುಷ್ಯರಿಗೆ, ನಾವು ಮನುಷ್ಯರಾಗಿ ಹುಟ್ಟಿದ ಮೇಲೆ ಕಾರ್ಯಗಳು ಮಾಡೇ ಮಾಡ್ತೀವಿ. ಅದರಿಂದ ನಿಮಗೆ ಈ ಕಾರ್ಯಸಿದ್ಧಿ ಮಂತ್ರನ ನಿಮಗೆ ತಿಳಿಸ್ತಿದ್ದೀನಿ. ಈ ಕಾರ್ಯಸಿದ್ಧಿ ಮಂತ್ರನ ನೀವು ಹೆಂಗಿದ್ರು ಅಮಾಸೆಯಲ್ಲಿ ಹೇಳ್ತಾ ಇದ್ದೀನಿ, ಪರವಾಗಿಲ್ಲ, ಇನ್ನೂ ಸಂಜೆವರೆಗೂ ನೀವು ಹೇಳ್ಕೊಬೋದು. ಅಮಾಸೆ ನವರಾತ್ರಿಯಲ್ಲೆಲ್ಲ ನಿಮ್ಗೆ ಟೈಮ್ ಇದೆ. ಅಮಾಸೆಗಿನ್ನ ಪವರಾದಂಥ ನವರಾತ್ರಿ ಇದೆ. ನವರಾತ್ರಿನಲ್ಲಿ ನಿಮ್ಮ ಕಾರ್ಯ ಸಿದ್ಧಿ ಮಾಡ್ಕೊಳ್ಳಿ. 10,000 ಜಪ ಮಾಡಿ. ನವರಾತ್ರಿ ಮತ್ತು ಅಮಾವಾಸ್ಯೆ, ಹುಣ್ಣಿಮೆ, ಗ್ರಹಣಗಳಲ್ಲಿ ನೀವು ಇದನ್ನು ಮಾಡೋದ್ರಿಂದ ನಿಮಗೆ ವಿಶೇಷವಾದಂಥ ಶಕ್ತಿ ನಿಮಗೆ ಉಂಟಾಗುತ್ತೆ. ಇದರಿಂದ ನಿಮಗೆ ಯಾವ ಕಾರ್ಯವಾದರೂ ನೀವು ಕಾರ್ಯನ ಸಿದ್ಧಿ ಮಾಡ್ಬೋದು. ಈ ಕಾರ್ಯನ ಮಾಡಬೇಕಾದ್ರೆ ನೀವು ಎಲ್ಲರಿಗೂ ನೀವು ಕಾರ್ಯಸಿದ್ಧಿ ನಿಮಗೆ ಒಬ್ಬರಿಗೆ ಆದ್ರೂ ಮಾಡ್ಕೋಬೋದು. ಇಲ್ಲ ನೀವು ಯಾರನ್ನ ಪಂಡಿತರಾಗಿ ನೀವು ಎಲ್ಲರಿಗೂ ಕಷ್ಟ ಪರಿಹಾರ ಮಾಡೋಕ್ಕೆ ಜನಗಳಿಗೆ ಕೊಡ್ತೀನಿ ಅಂದ್ರೂ ನೀವು ಕಾರ್ಯಸಿದ್ಧಿನ ಈ ಮಂತ್ರನ ಜಪ ಮಾಡಿಬಿಟ್ಟು ನೀವು ಯಾವ ರೀತಿ ಮಾಡಬೇಕು ಅಂದರೆ, ಈ ಮಂತ್ರನ ನೀವು ಇದನ್ನು ಕಾರ್ಯಸಿದ್ಧಿ ಆಗಬೇಕು ಅಂದಾಗ ಈ ಒಂದು ತಟ್ಟೆಯಲ್ಲಿ ವಿಭೂತಿ ಹಾಕ್ಕೋಬೇಕು. ವಿಭೂತಿನಲ್ಲಿ ನೀವೇನು ಮಾಡಬೇಕು, ಈ ಮಂತ್ರನ ಬರಿಬೇಕು. ಒಂದು ಕಡ್ಡಿ ತಗೋಬೇಕು. ಕಡ್ಡಿ ತಗೊಂಡು ಯಾವ ಕಡ್ಡಿ ಅಂತ ಕೇಳ್ತೀರಾ? ಯಾವ ಕಡ್ಡಿ ಅಂದರೆ ಒಂದು ಉತ್ತರಾಣಿ ಕಡ್ಡಿನೋ, ತುಳಸಿ ಕಡ್ಡಿನೋ, ಒಂದು ಲಕ್ಕಿ ಕಡ್ಡಿನೋ ಅದನ್ನು ತಗೊಂಡು ನೀವೇನು ಮಾಡಬೇಕು, ಈಗ ಈ ಒಂದು ತಟ್ಟೆ ಒಳಗೆ ನೀವು ವಿಭೂತಿನ ಹರಡಬೇಕು. ಹರಡಾದ ನಂತರ ನೀವು ಈ ಮಂತ್ರನ ಬರಿಬೇಕು. ಬರೆದ್ಬಿಟ್ಟು ಆ ತಟ್ಟೆನ ಹತ್ರ ಒಂದು ದೀಪ ಇಟ್ಕೋಬೇಕು. ದೀಪ ಇಟ್ಕೊಂಡು ಅದನ್ನು ಮೇಲೆ ನೆಲದಲ್ಲಿ ಇಡಬಾರ್ದು. ಅದನ್ನು ಮೇಲೆ ಅಂತರದಲ್ಲಿ ಅಂದರೆ ಒಂದು ಮಣೆ ಮೇಲೆ ಇಟ್ಕೋಬೇಕು. ಮಣೆ ಎದುರಿನಲ್ಲಿ ನೀವು ಕುತ್ಕೋಬೇಕು. ಒಂದು ಕೆಳಗೆ ಒಂದು ಚಾಪೆ ಹಾಕ್ಕೊಂಡು, ದರ್ಬೆ ಚಾಪೆನೋ ಒಂದು ಕಂಬಳಿನೋ ಹಾಕ್ಕೊಂಡು ಕುತ್ಕೋಬೇಕು. ನೀವು ಅಲ್ಲೊಂದು ದೀಪ, ಧೂಪ, ದೀಪ ಎಲ್ಲ ಇಟ್ಕೊಂಡು ನೀವು ಕುತ್ಕೋಬೇಕು. ಅಲ್ಲೊಂದು ಸುಗಂಧವಾಗಿರುವಂಥ ಊದ್ಬತ್ತಿ ಅಂಟಿಸ್ಕೋಬೇಕು. ಊದ್ಬತ್ತಿ ಇಟ್ಕೊಂಡು ನೀವು ಇದ್ರ ಮೇಲೆ ಆ ವಿಭೂತಿ ಮೇಲೆ ಈ ಮಂತ್ರನ ಬರಿಬೇಕು. ಕಡ್ಡಿ ಒಳಗೆ ಮಂತ್ರನ ಬರೆದುಬಿಟ್ಟು ಅಲ್ಲಿ ನೀವು ತಾಂಬೂಲ, ಎಲೆ ಅಡಿಕೆ ಎಲ್ಲ ಇಟ್ಟಾದ ಮೇಲೆ ಮಂತ್ರ ಜಪ ಮಾಡಬೇಕು. ನೀವು ದಿನಕ್ಕೆ ಒಂದೇ ಸತಿ ಮಾಡಬೇಕಾ ಅಂತ ಕೇಳ್ತೀರಾ. ಒಂದೇ ಸತಿ ಮಾಡಬೇಕು ಅನ್ನೋದು ಏನಿಲ್ಲ. ನೀವು ದಿವ್ಸಕ್ಕೆ ನಿಮ್ಗೆ ಎಷ್ಟು ಆಗುತ್ತೋ ಅಷ್ಟು ಮಾಡ್ಕೊಳ್ಳಿ. ನೀವೆಷ್ಟು ದಿವಸ ಮಾಡ್ತೀರೋ 10,000 ಜಪ ನೀವು ಅಷ್ಟು ದಿವಸ ಮಾಡ್ಕೊಳ್ಳಿ. ಇಲ್ಲ ನವರಾತ್ರಿಗೆ ನಾನು ಮುಗಿಸ್ಬಿಡ್ತೀನಿ ಅಂದರೂ ಅದು ಇನ್ನೂ ಸಂತೋಷ, ಇನ್ನೂ ಒಳ್ಳೆಯದೇ. ಇಲ್ಲ ಆಗೋದಿಲ್ಲ ನಮಗೆ ಅನ್ನೋರು ನೀವು ಮಾಡ್ಕೊಳ್ಳಿ, ಒಂದೆರಡು ತಿಂಗಳಾದರೂ ಮಾಡ್ಕೊಳ್ಳಿ. ದಿನಕ್ಕೆ 108 ಹೇಳ್ಕೊಳ್ಳಿ. ಅದು ಯಾವಾಗ 10,000 ಆಗುತ್ತೋ ಆವಾಗ ನಿಮ್ಗೆ ಸಿದ್ಧಿ ಆಯಿತು ಅಂತ. ಆಗ ನೀವೇನು ಮಾಡ್ತೀರಾ, ನೀವು ನಿಮಗಾದರೂ ಮಾಡ್ಕೋಬೋದು. ಬರೋ ನಿಮ್ಮ ಹತ್ರ ಜನಗಳ್ಗಾದ್ರೂ ಯಾರಿಗೆ ಕಾರ್ಯ ಆಗ್ತಿಲ್ಲ, ನಮ್ಮ ಕಾರ್ಯ ಏನೂ ನಡೀತಿಲ್ಲ, ಯಾವ ಕಾರ್ಯ ಮಾಡಿದ್ರೂ ನಮ್ಮ ಕೈಗೂಡ್ತಾ ಇಲ್ಲ, ಮದುವೆ ಮಾಡಬೇಕು ಅದಾಗ್ತಿಲ್ಲ, ಲೋನ್ ಮಾಡಬೇಕು ಆಗ್ತಿಲ್ಲ, ನಾವು ರಿಯಲ್ ಎಸ್ಟೇಷನ್ ಮಾಡ್ತಿದ್ದೀವಿ ಅದಾಗ್ತಿಲ್ಲ, ನಾವು ಏನೋ ಒಂದು ಏನು ಮಾಡ್ತೀರೋ ಆ ಕಾರ್ಯಗಳು ಆಗ್ತಿಲ್ಲ ಅಂದಾಗ ನೀವು ಈ ಮಂತ್ರಿಸಿರೋಂಥ ಈ ಬುತ್ತಿನ ಅವ್ರಿಗೆ ಕೊಟ್ಟರೆ, ಅವ್ರ ಕೈಗೆ ಕೊಡೋದ್ರಿಂದ ಅವರು ಅದನ್ನು ಹಣೆಗಿಟ್ಕೋಬೇಕು. ಹಣೆಗಿಟ್ಕೊಂಡು ಅವರು ಧರಿಸ್ಕೊಂಡು ಅವರು ಹೋದರೆ ಅವ್ರ ಕಾರ್ಯ 100ಕ್ಕೆ 100 ಸಿದ್ಧಿ ಆಗುತ್ತೆ. ಯಾಕೆಂದರೆ ಅದಕ್ಕೆ 1000 10,000 ಜಪ ಸಿದ್ಧಿಯಾಗಿದೆ. ಆ ಮಂತ್ರ ನೋಡಿದ್ರೆ ಅಂಥ ಅದ್ಭುತ ಮಂತ್ರ, ಮಂತ್ರದಲ್ಲೇ ಯಾವ ರೀತಿ ಇದೆ ಅಂತ ತಿಳ್ಕೊಳ್ಳಿ. ಅಂಥದ್ದು ರೀತಿಯಾಗಿ ನಿಮಗೆ ಕಾರ್ಯಸಿದ್ಧಿ ಆಗುತ್ತೆ. ಯಾರು ನೋಡಿದ್ರು ಆವಾಗ ನೀವು ಈ ಥರ ಕೊಡೋದ್ರಿಂದ ನಿಮಗೂ ಒಂದು ಒಳ್ಳೆಯ ಹೆಸರು ಬರುತ್ತೆ. ಅಂತ ಅವ್ರ ಹತ್ರ ಹೋಗಿದ್ದಕ್ಕೆ ನಮ್ಗೆ ಒಳ್ಳೇದಾಯಿತು, ನಮ್ಮ ಕಾರ್ಯ ಸಿದ್ಧಿ ಆಯಿತು, ಮದುವೆ ಆಗದಿರೋರ್ಗೆ ಮದುವೆ ಆಯಿತು, ಮತ್ತು ನಾವು ರಿಯಲ್ ಎಸ್ಟೇಟ್ ಮಾಡ್ತೀವಿ, ಅದು ವ್ಯಾಪಾರ ಚೆನ್ನಾಗಿ ನಡೀತಿದೆ, ನಮಗೆ ಕೈ ಹಿಡ್ದು ಕಾರ್ಯಗಳೆಲ್ಲ ನಡೀತಿದ್ದಾವೆ, ದುಡ್ಡು ಕೊಡಬೇಕಾಗಿರೋರು ದುಡ್ಡು ಕೊಡ್ತಿದ್ದಾರೆ, ಸಾಲ ಬರಬೇಕಿತ್ತು ಸಾಲ ಬರ್ತಿದೆ, ಮತ್ತು ನಮ್ಮದು ವ್ಯಾಪಾರ ನಡೀತಿರ್ಲಿಲ್ಲ ವ್ಯಾಪಾರ ನಡೀತಿದೆ ಅನ್ನೋದು ಎಲ್ಲ ಕಾರ್ಯನೂ ಅಂದರೆ ಕಾರ್ಯಸಿದ್ಧಿ ಅಂದ್ರೇ ನೀವು ತಿಳ್ಕೊಬಿಡಿ. ನಮಗೆ ಏನೇನು ಕಾರ್ಯಸಿದ್ಧಿ ಆಗಬೇಕೋ ಅದೆಲ್ಲ ಜರುಗುತ್ತೆ. ಅದನ್ನು ಅವ್ರಿಗೆ ನೀವು ಕೊಟ್ಟು ಇಷ್ಟು ಅಂತ ಅವ್ರ ಹಣೆಗೆ ಕೊಟ್ಟು ನೀವು ತಗೊಂಡೋಗಿ ನಿಮ್ಮ ಕಾರ್ಯಕ್ಕೆ ಹೋಗುವಾಗ ಹಣೆಗೆ ಇಟ್ಕೊಂಡು ಹೋಗಿ ಅಂತ ಹೇಳಬೇಕು. ಅವರು ಸೂತ್ಕಗಳು ಅದು ಇದು ಆದಾಗ ಹಣೆಗೆ ಅದನ್ನು ಇಟ್ಕೋಬಾರ್ದು. ಸೂತ್ಕಗಳು ಇಲ್ದಿದ್ದಿವಾಗ ಆ ಒಳ್ಳೆ ಕಾರ್ಯಕ್ಕೆ ಹೋಗುವಾಗ ಇದನ್ನು ಹಣೆಗೆ ಇಟ್ಕೊಂಡು ಹೋದರೆ ಆ ಕಾರ್ಯ 100ಕ್ಕೆ 100 ಗ್ಯಾರಂಟಿ ಆಗುತ್ತೆ. ಅವ್ರ ಕೈ ಹಿಡ್ದ ಕೆಲಸಗಳೆಲ್ಲ ಚೆನ್ನಾಗಿ ನಡೀತೈತೆ. ಅದು ಮತ್ತು ಇನ್ಯಾರಾದ್ರ ಅವರು ಅವ್ರ ಹತ್ರ ಬರೋರ್ಗು ನಿಮ್ಮ ಹತ್ರ ಬರೋರ್ಗು ಕೂಡ ನೀವು ಇದನ್ನು ಕೊಡ್ಬೋದು. ಇದನ್ನು ಇನ್ನೂ ಒಂದು ರೀತಿಯಲ್ಲಿ ಮಾಡಬೇಕು. ಇದನ್ನು ಮತ್ತು ಇದನ್ನು ನೀವು 3 ರಾತ್ರಿಗಳು ಮಾತ್ರ, 3 ರಾತ್ರಿಗಳು ಜಪ ಆದಮೇಲೆ 10,000 ಜಪ ಆದಮೇಲೆ ನೀವು ಇದನ್ನು ಮತ್ತೊಂದು ರೀತಿಯಲ್ಲಿ ಜಪ ಮಾಡಬೇಕು. 3 ರಾತ್ರಿಗಳು ಇದನ್ನು 3 ರಾತ್ರಿಗಳ ಕಾಲ ಜಪ ಮಾಡಬೇಕು ಇದನ್ನು. ಮತ್ತು ಇದಕ್ಕೆ ಯಮದೇವರ ಪೂಜೆನೂ ಕೂಡ ಮಾಡಬೇಕು. ಇದಕ್ಕೆ ಯಮದೇವರ ಪೂಜೆ ಅಂದರೆ ಏನೂ ಇಲ್ಲ, ಇದಕ್ಕೆ ಯಮದೇವರ ಪೂಜೆನ ಮಾಡಬೇಕು. ಯಮದೇವರು ಅಂದರೆ ಯಾರೂ ಹೇಳಿಲ್ವಲ್ಲಪ್ಪ, ಯಮದೇವರು ಒಂದೇ ಕೆಟ್ಟದಲ್ವಾ ಅಂತ ನೀವು ಅನ್ಕೊತೀರಾ? ಇಲ್ಲ, ಅವ್ರಿಗೂ ಪೂಜೆ ಇದೆ. ಯಮದೇವರು ಬರೀ ಕೆಟ್ಟದ್ದು ಮಾಡಲ್ಲ, ಅವ್ರ ಆಜ್ಞೆ ಇರುತ್ತೆ, ಅದನ್ನು ಬಂದು ಮಾಡ್ತಾರೆ. ಯಮದೇವ್ರನ್ನ ಎಷ್ಟೋ ಜನ ಪೂಜೆ ಮಾಡ್ತಿದ್ದಾರೆ, ಅದು ನೀವು ಇನ್ನೂ ನಮಗೆ ಗೊತ್ತಿಲ್ಲ ಅವೆಲ್ಲ. ಆದರೆ ನಮ್ಮ ಗ್ರಂಥಗಳಲ್ಲಿ ಇದ್ದಾವೆ. ಹುಡುಕಿದಾಗ ಅವರವರು ಯಾವ್ಯಾವ ರೀತಿಯಾಗಿ ಪೂಜೆ ಮಾಡೋದ್ರಿಂದ ಏನೇನು ಅಂದರೆ, ಪೂಜೆನ ಅವ್ರನ್ನ ಅದನ್ನು ಒಂದು ಪೂಜೆ ಮಾಡ್ತಾರೆ. ಮನೆಯಲ್ಲಿ ಯಾವಾಗೂ ದುರ್ಮರಣಗಳು ಹೋಗ್ತಿದ್ದಾಗ ಯಮದೇವರ ಪೂಜೆ ಮಾಡ್ತಾರೆ. ಪೂಜೆ ಅಂದರೆ ಒಂದು ದೀಪ ಇಟ್ಬಿಟ್ಟು ಅದಕ್ಕೆ ಒಂದು ಮಂತ್ರ ಇದೆ, ಆ ಮಂತ್ರ ಹೇಳ್ಕೊಂಡು ಆ ಮಂತ್ರನ ಸಿದ್ಧಿ ಮಾಡಿಕೊಂಡು ಯಮದೇವರನ್ನ ಪೂಜೆ ಮಾಡ್ತಾರೆ. ಆ ಪೂಜೆ ಮಾಡೋದ್ರಿಂದ ಮನೆಗಳಲ್ಲಿ ದುರ್ಮರಣಗಳು ನಡೆಯೋದಿಲ್ಲ. ಅದರಿಂದ ಅದೇ ಬೇರೆ ಆಗುತ್ತೆ. ನಾನು ಇದಕ್ಕೆ ಸೇರಿಸ್ತಾ ಇಲ್ಲ, ನಾನು ನಿಮ್ಗೆ ಸುಮ್ಮನೆ ಉದಾಹರಣೆ ಹೇಳ್ತಿದ್ದೀನಿ. ಯಾಕೆ ಅಂದರೆ ಏನಪ್ಪ ಯಮದೇವ್ರನ್ನ ಪೂಜೆ ಮಾಡೋಕ್ಕೆ ಹೇಳ್ತಿದ್ದೀರಲ್ಲ ಅಂತ ನೀವು ತಿಳ್ಕೊಬಾರ್ದು ಅನ್ನೋದಕ್ಕೋಸ್ಕರ ಇದನ್ನು ಯಮದೇವರ ಪೂಜೆ ಮಾಡಬೇಕು. ಯಮದೇವರ ಪೂಜೆ ಅಂತ ಮಾಡಬೇಕು ಇದನ್ನ. ಅಂದರೆ ಪೂಜೆನ ಅವ್ರನ್ನ ಮಾಡಬೇಕು. ಅವ್ರನ್ನ ತಿಳ್ಕೊಂಡು ಯಾವುದು ಆಪತ್ತುಗಳು ಬರಬಾರ್ದು, ಯಾವುದು ತೊಂದರೆಗಳು ಬರಬಾರ್ದು, ರಕ್ಷಣೆಯಾಗಿ ಕಾಪಾಡಬೇಕು ಅಂತ, ಯಾವುದು ಅಪಮೃತ್ಯುಗಳಾಗಬಾರ್ದು ಅಂತೇಳ್ಬಿಟ್ಟು ಯಮದೇವರ ಪೂಜೆಯಂತೆ ಮಾಡಬೇಕು. ಇದನ್ನು ಪೂಜೆ ಮಾಡಾದ ಮೇಲೆ ನೀವು ಯಾರಿಗಾದ್ರೂ ಯಮದೇವರ ಪೂಜೆಯಂತೆ ಮಾಡಬೇಕು ಅಂದರೆ ಯಾವ ರೀತಿ ಅಂತ ನೀವು ಕೇಳ್ಬೋದು. ಇದನ್ನು ಓಂ ಯಮದೇವ ಆಯ ನಮಃ ಅಷ್ಟೇ, ಇನ್ನೇನು ಇಲ್ಲ. ಇದಕ್ಕೆ ಹೇಳ್ಕೊಂಡು ನೀವು ಪೂಜೆ ಮಾಡಬೇಕು. ಅಂದರೆ ನೀವು ಆ ಥರ ನಿಮ್ಗೆ ಹೇಳೋಕ್ಕೆ ಆಗೋದಿಲ್ಲ ಅಂದರೆ ಇದೇ ಮಂತ್ರನ ಹೇಳ್ಕೊಳ್ಳಿ. ಇದೇ ಮಂತ್ರ ಹೇಳ್ಕೊಂಡೆ ನೀವು ಇದನ್ನು ಪೂಜೆ ಮಾಡಿ. ಈ ಮಂತ್ರನೇ ಹೇಳ್ಕೊಂಡು 3 ರಾತ್ರಿಗಳ ಕಾಲ ಈ ಮಂತ್ರನ ಹೇಳ್ಕೊಂಡು ನೀವು ಪೂಜೆ ಮಾಡಿ. ಇದನ್ನು ಮಾಡಾದ ನಂತರ ನೀವು ಯಾರಿಗನ ಕೊಡಬೇಕಾ ಕೊಡಿ, ನೀವು ಇಟ್ಕೊಳ್ಳಿ, ಕಾರ್ಯಸಿದ್ಧಿ ಆಗತ್ತೆ. ಇದು ಭಾಳ ಅದ್ಭುತವಾದಂಥ ಕಾರ್ಯ ಮಾಡೋವಂಥದ್ದು ಒಂದು ವಿಭೂತಿ ತಿಲಕದ ಒಂದು ಉಪಯೋಗ ಇದು. ತಂತ್ರಗಳು ಮಂತ್ರಗಳು ಇದ್ರೇ ನಮ್ಮ ಕೆಲಸಗಳಾಗೋದು. ನೀವು ಈಗ ಈ ನವರಾತ್ರಿನಲ್ಲಿ ಸಿದ್ಧಿ ಮಾಡಿಕೊಳ್ಳಿ ಅನ್ನೋಕ್ಕೋಸ್ಕರ ಸಕಲ ಜನರ ಕಷ್ಟ ಪರಿಹಾರ ಆಗಲಿ, ಸಕಲ ಜನಗಳ ಕಾರ್ಯ ಸಿದ್ಧಿಯಾಗಲಿ ಅನ್ನೋದಕ್ಕಾಗಿ ನಿಮಗೆ ನಾನು ತಿಳಿಸಿದ್ದೀನಿ. ಇದು ಮಾಡ್ಕೊಳ್ಳಿ ಪ್ರಿಯ ವೀಕ್ಷಕರೇ, ನವರಾತ್ರಿಗಳಲ್ಲಿ ಇದು ನಿಮ್ಗೆ ಅದ್ಭುತವಾದಂಥ ಫಲ ಪ್ರಾಪ್ತಿಯಾಗುತ್ತೆ. ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.